ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಲಾಸ್ಟ್ ವಿಡಿಯೋದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ಲಾಸ್ಟ್ ವ್ಲಾಗಲ್ಲಿ ನೋಡಿರ್ಬೋದು ನೀವು, ನಾನು ಅಮ್ಮ ಮನೆಗೆ ಹೋಗಿದ್ದೆ. ಸೊ ಅದಾದಮೇಲೆ ಅಮ್ಮ ಮನೆಯಿಂದನೇ ಇಲ್ಲಿ ಹೊಸಕೋಟೆ ಹತ್ರ ಇರುವ ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ನನ್ನ ತಮ್ಮ ಫ್ರೆಂಡ್ಸ್ ಜೊತೆ ಬಂದಿದ್ನಂತೆ. ಸೊ ಅವನು ಮತ್ತೆ ಸೆಕೆಂಡ್ ಟೈಮು ಥರ್ಡ್ ಟೈಮು ಹೋಗ್ತಾ ಇದ್ದ ಅನಿಸುತ್ತೆ. ಸೊ ಹೋಗುವಾಗ ಇದ್ದಕ್ಕಿದ್ದಾಗೆ ಬನ್ನಿ ಎಲ್ಲರೂ ಇದ್ದೀರಲ್ವ ಹೋಗೋಣ ಅಂತ ಅಂದರು. ಸರಿ, ನಾನು ಹೇಗಿದ್ದರೂ ಬಂದಿದ್ದೀನಲ್ವ, ಮತ್ತೆ ಹೋಗೋಕ್ಕಾಗಲ್ಲ. ಆ್ಯಂಡ್ ದೇವಸ್ಥಾನಕ್ಕೆ ಯಾವಾಗ ಯಾವ ಟೈಮಲ್ಲಿ ಹೇಗೆ ಹೋಗಬೇಕು ಅನ್ನೋದು ನಮ್ಮ ಕೈಲಿರಲ್ಲ ಅಲ್ಲ, ದೇವರು ಕರೆಸ್ಕೊಬೇಕು ಅಂದಾಗ ಕರೆಸ್ಕೊಳ್ತಾರೆ, ಇದನ್ನು ನಾನು ನಂಬಿದ್ದೀನಿ. ಆ್ಯಂಡ್ ಇಲ್ಲಿ ಕಾಣಿಸ್ತಾ ಇರೋದು ನೋಡಿ, ಇದು ದುರ್ಗಾದೇವಿ. ಇದು ಹೊಸಕೋಟೆ ಹತ್ರ ಇರೋ ದೇವಸ್ಥಾನ, ತುಂಬ ಫೇಮಸ್ ಆಗಿದೆ ಈ ದೇವಸ್ಥಾನ. ಇಲ್ಲಿ ತೆಂಗಿನಕಾಯಿ ಕಟ್ಟಿಬಿಟ್ಟು ಆಲದ ಮರಕ್ಕೆ ತೆಂಗಿನಕಾಯಿ ಕಟ್ತಾರೆ ನೋಡಿ. ಕಾಟೇರಮ್ಮನ ದೇವಸ್ಥಾನ ಇದು. ಇಲ್ಲಿ ನೋಡ್ತಾ ಇರ್ಬೋದಲ್ವ ಬೋರ್ಡು, ಕಾಟೇರಮ್ಮ ಮತ್ತು ಕಾಳಿಕಾ ಪರಮೇಶ್ವರಿ ಇಬ್ಬರೂ ಇದ್ದಾರೆ. ಇಲ್ಲಿ ತೆಂಗಿನಕಾಯಿ ಕೊಡ್ತಾರೆ. ಆ ತೆಂಗಿನಕಾಯಿ ತಗೊಂಡು ನಾವು ಆ ಆಲದ ಮರಕ್ಕೆ ಕಟ್ಟಿ ನಾವು ಏನು ಅಂದ್ಕೊಂಡಿರ್ತೀರೋ ಅದನ್ನು ಹರಿಸ್ಕೊಂಡು, ಹಾಗೇ ನಮ್ಮ ಕಷ್ಟಗಳು ಏನಿರುತ್ತೋ ಅದನ್ನು ಅಲ್ಲಿ ಹೇಳಿದ್ರೆ ಅವರು ಒಂದಿಷ್ಟು ಪೂಜೆಗಳನ್ನು ಹೇಳ್ತಾರೆ. ಅಂದರೆ ಆ ಆಲದ ಮರಕ್ಕೆ ಕೆಲವೊಬ್ಬರಿಗೆ 24 ಸುತ್ತು, ಇನ್ನು ಕೆಲವೊಬ್ಬರಿಗೆ ಒಂದು 42 ಸುತ್ತು, ಇಲ್ಲಾಂದರೆ 108 ಸುತ್ತು, ಈ ರೀತಿ ಒಂದೊಂದು ಕಷ್ಟಗಳು ಹೇಳ್ಕೊಂಡಂಗೆ ಒಂದಿಷ್ಟು ಸುತ್ತುಗಳನ್ನು ಹಾಕಿ ಅಂತ ಹೇಳಿ ಕೊಡ್ತಾರೆ. ಸೊ ನಾವು ಪ್ರತಿ ಶುಕ್ರವಾರ ಅಥವಾ ಮಂಗಳವಾರ, ವಾರಕ್ಕೆ ಒಂದು ಸಲ, ಇಲ್ಲಾಂದರೆ ಭಾನುವಾರ, ಈ 3 ದಿನದಲ್ಲಿ ಒಂದು ಸತಿ, ವಾರಕ್ಕೊಂದು ಸತಿ ಹೋಗಿ ಅಲ್ಲಿ ತೆಂಗಿನಕಾಯಿ ಕಟ್ಟಿ ಅವರೆಷ್ಟು ಸುತ್ತು ಹೇಳಿರ್ತಾರೋ ಅಷ್ಟು ಸುತ್ತು ಆ ಆಲದ ಮರಕ್ಕೆ ಸುತ್ತಾಕ್ಕೊಂಡು ಬಂದರೆ ಅದನ್ನು ಆ ಥರ ನಾವು 9 ವಾರ ಮಾಡಬೇಕಂತೆ. ಸೊ ಮಾಡಿದಾಗ ನಾವು ಅಂದ್ಕೊಂಡಿದ್ದು ಆಗುತ್ತೆ ಅಂತ ಹೇಳಿದ್ರು. ಇನ್ನೊಂದು ಫ್ರೆಂಡ್ಸ್, ನಾವು ಎಲ್ಲೇ ಹೋಗಲಿ ತಕ್ಷಣಕ್ಕೆ ನಾವು ಅಂದ್ಕೊಂಡಿದ್ದು ಖಂಡಿತ ಆಗೋದಿಲ್ಲ, ಅದನ್ನು ಎಲ್ಲರೂ ಒಪ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮನಸ್ಸಿಟ್ಟು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು, ನಾವು ತಾಳ್ಮೆಯಿಂದ ಕಾಯಬೇಕು. ಇವಾಗ ಹೋಗಿದ್ದೀರಿ ಆಗೋಗಬೇಕು ಅನ್ನೋ ಮನಸ್ಸಲ್ಲಿ ಮಾಡಿದ್ರೆ ನಿಜವಾಗ್ಲೂ ಒಳ್ಳೆಯದಾಗಲ್ಲ. ದೇವ್ರ ಮೇಲೆ ನಂಬಿಕೆ ಇಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಕೆಲವೊಂದಷ್ಟು ಜನ ಬಳೆಗಳನ್ನು ಕಟ್ಟಿದ್ದಾರೆ, ತೊಟ್ಲುಗಳನ್ನು ಕಟ್ಟಿದ್ದಾರೆ, ಬೀಗಗಳು ಹಾಕಿದ್ದಾರೆ. ಇದೆಲ್ಲ ಏನಕ್ಕೆ ಅಂತ ಖಂಡಿತ ಗೊತ್ತಿಲ್ಲ, ಬಟ್ ಆದರೂ ಇಲ್ಲಿರುವ ಗ್ರಿಲ್ಸ್ಗೆಲ್ಲ ಕಟ್ಟಿದ್ದಾರೆ ಬಳೆಗಳನ್ನು, ದಾರಗಳು, ಮತ್ತು ಹರಕೆ ಚೀಟಿಗಳು, ಹಾಗೆಯೇ ತೊಟ್ಲು, ಈ ರೀತಿ ಒಂದಷ್ಟು, ಮತ್ತು ಬೀಗಗಳು ನೋಡಿ ಇಲ್ಲೆಲ್ಲ ಚೀಟಿ ಕಟ್ಟಿದ್ದಾರೆ. ಸೊ ಹೀಗೆ ಅವರವರ ನಂಬಿಕೆ.
ದೇವರಲ್ಲಿ ಮೊರೆ ಹೋದರೆ ನಮಗಂತೂ ಒಂದಲ್ಲ ಒಂದಿನ ಒಳ್ಳೆಯದಾಗತ್ತೆ ಅನ್ನೋದು. ಹಾಗೆ ಇನ್ನೊಂದು ಏನಂದರೆ ಇಲ್ಲಿ ಪ್ರಸಿದ್ಧ ಈ ಒಂದು ಕಾಯಿನನ್ನು ದೇವಿ ಕಾಟೇರಮ್ಮ ದೇವಿ ಇದ್ದಾರಲ್ಲ, ಆ ಹಿಂದೆಗಡೆ ಆ ಅಮ್ಮನ ಹಿಂದೆಗಡೆ ಇರುವ ಗೋಡೆಗೆ ನಾವು ಏನು ಮನಸ್ಸಲ್ಲಿ ಅಂದ್ಕೊಂಡಿದ್ದೀರಿ ಅದನ್ನು ಅಂದ್ಕೊಂಡು ಅಲ್ಲಿ ಕಾಯಿನನ್ನು ಇಟ್ಟರೆ ನಮ್ಮ ಹರಕೆ ಫಲಿಸುತ್ತೆ ಅನ್ನಂಗಿದ್ರೆ ಕಾಯಿನ್ನು ಅಲ್ಲೇ ಇರುತ್ತಂತೆ, ಇಲ್ಲ ಅಂದರೆ ಬಿದ್ದೋಗುತ್ತೆ ಅನ್ನೋದು ಒಂದು ವಾಡಿಕೆ ಇದೆ. ನೋಡಿ, ಇಲ್ಲೆಲ್ಲರೂ ಇಟ್ಟು ಅವರ ಮನಸ್ಸಿನಲ್ಲಿ ಏನು ಹರಕೆ ಇದೆ ಅದನ್ನು ಹೇಳ್ಕೊತಾ ಇದ್ದಾರೆ. ಸೊ ಹಾಗೆ ಇಟ್ಟು ತೆಗೆದುಬಿಟ್ರೆ ಸಾಕು, ಬಿದ್ದು ಹೋಗುತ್ತಂತೆ. ಹಾಗಿದ್ದರೆ ನಾವು ಅಂದ್ಕೊಂಡಿದ್ದು ಆಗಲ್ಲ, ಇನ್ನೊಮ್ಮೆ ಬಂದು ಪ್ರಯತ್ನ ಪಡಿ ಅನ್ನೋ ಸೂಚನೆ. ಸೊ ಈಗ ಅಮ್ಮ ಮತ್ತು ತಮ್ಮನೂ ಇಡ್ತಾ ಇದ್ದಾರೆ, ನಾನು ಇಟ್ಟೆ. ನನಗೆ ಕಾಯಿನಲ್ಲೇ ಅಂಟ್ಕೊಂತು. ನಾನು ಹೇಳ್ದಂಗೆ ನಾವು ಅಂದ್ಕೊಂಡಿದ್ದ ತಕ್ಷಣ ಒಂದ್ಸಲ ಹೋಗಿ ಬಂದುಬಿಟ್ರೆ ಅದು ಆಗೋದಿಲ್ಲ, ನಾವು ಕಷ್ಟಪಡಬೇಕು, ದೇವರಲ್ಲಿ ಮೊರೆ ಹೋಗಬೇಕು, ಆಗಲೇ ಆಗೋದು. ಆ್ಯಂಡ್ ಹಾಗೆಯೇ ಇಲ್ಲಿ ತೋಟಕ್ಕೆ ಬಂದ್ವಿ. ಇದು ಬಂದು ನಮ್ಮ ದೊಡ್ಡಪ್ಪದು ತೋಟ, ರೋಸು. ಸೊ ನೋಡಿ, ಇವ್ರದ್ದೇ ತೋಟ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಅವರು, ಅಂದರೆ ಅಪ್ಪನ ಅಣ್ಣ ಮತ್ತು ಅತ್ತಿಗೆ. ಆ್ಯಂಡ್ ಅಲ್ಲಿ ನಿಂತಿರೋದು ನನ್ನ ತಮ್ಮ, ಅಂದರೆ ದೊಡ್ಡಪ್ಪನ ಮಗ. ಸೊ ಮಧ್ಯದಲ್ಲಿರುವ ಜಾಗ ಬಂದು ನಮ್ಮದು, ಅದು ನಾವೇನು ಹಾಕಿಲ್ಲ, ಖಾಲಿ ಇದೆ. ಅದ್ರ ಕೆಳಗಡೆ ಮನೆ ಕಾಣಿಸ್ತಾ ಇದೆ ಅಲ್ಲ, ಅದು ಬಂದು ಚಿಕ್ಕಪ್ಪದು. ಈ ರೀತಿ ಇದೆ, ಮೂರು ಒಂದೇ ಹತ್ರನೇ ಇರೋದು. ಇವ್ರು ಬಂದು ರೋಸು ಮತ್ತು ಸೇವಂತಿಗೆ, ಕನಕಾಂಬರ ಈ ರೀತಿ ಎಲ್ಲ ಹಾಕಿದ್ದಾರೆ. ಅಲ್ಲಿ ಚಿಕ್ಕಪ್ಪ ಅವರು ಅಷ್ಟೇ, ಅವರೂ ರೋಸ್ ಗಿಡಗಳನ್ನು ಹಾಕಿದ್ದಾರೆ. ಸೊ ಅದರಲ್ಲಿ ಹೂವು ಕಿತ್ಕೊಂಡು ಹೋಗೋಣ ಅಂತ ಬಂದ್ವಿ. ವೆರೈಟಿ ವೆರೈಟಿಯಾಗಿತ್ತು ಹೂವುಗಳು. ನನಗೆ ಸಾಮಾನ್ಯವಾಗಿ ಆ ಕಲರ್ ಕಲರ್ ಹೂವು ಮತ್ತು ಡಿಫ್ರೆಂಟಾಗಿರೋ ಹೂವನ್ನ ನೋಡಬೇಕು, ನನಗೆ ಕಿತ್ಕೊಳ್ಳೋದು ಅಷ್ಟೇನು ಇಷ್ಟ ಆಗಲ್ಲ. ಗಿಡದಲ್ಲೇ ಇದ್ದು ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಇನ್ ಕೇಸ್ ಕಿತ್ಕೊಂಡೆ ಅಂತಂದರೆ ಅದನ್ನು ದೇವ್ರಿಗಿಟ್ಟು ನೋಡೋದಂತೂ ತುಂಬಾ ಖುಷಿ ಆಗುತ್ತೆ. ನಾನು ಮುಡ್ಕೊಳ್ಳೋದಕ್ಕಿಂತ ನನಗೆ ಆ ಚೆನ್ನಾಗಿರೋ ಹೂವು ಕಾಣಿಸ್ತು ಅಂದರೆ ಅದು ದೇವ್ರಿಗಿಡಬೇಕು, ಆ ರೀತಿ. ಸೊ ತಂಪಾದ ಗಾಳಿ ಈ ಬೇಸಿಗೆಗೆ ತುಂಬ ಚೆನ್ನಾಗಿತ್ತು ಅಲ್ಲಿ ಹೋದಾಗ. ಬೇಸಿಗೆ ಟೈಮಲ್ಲಿ ಸಂಜೆ ಹೊತ್ತು ಈ ಥರ ಗಿಡಗಳ ಮಧ್ಯೆ ಎಲ್ಲ ಓಡಾಡಿದ್ರೆ ತಂಪು ಅಂತ ಅನಿಸುತ್ತೆ, ಖುಷಿ ಆಯಿತು. ನಾವಿಲ್ಲಿ ಸಿಟಿಗಳಲ್ಲಿ ಈ ರೀತಿ ಎಲ್ಲ ಹೋಗಲ್ಲ, ಅಮ್ಮ ಮನೆಗೆ ಹೋದಾಗ ಈ ರೀತಿ ಎಲ್ಲ ಟೈಮ್ ಸ್ಪೆಂಡ್ ಮಾಡೋದು ಚೆನ್ನಾಗಿ ಅನಿಸುತ್ತೆ. ಇದು ನೋಡಿ, ಇದು ಒಂಥರ ಪಿಂಕ್ ಕಲರ್ ರೋಸು. ನಾರ್ಮಲಾಗೆಲ್ಲ ಇಲ್ಲಿ ರೆಡ್ ಏನು ಕಾಣಿಸ್ತಾ ಇದೆ ಬಟನ್ ರೋಸು ಈ ರೀತಿ ಇರುತ್ತೆ, ಬಟ್ ಇದು ಮಾತ್ರ ಡಿಫ್ರೆಂಟಾಗಿತ್ತು. ಸೊ ಹೂವು ಕಿತ್ಕೊಂಡು ಬಂದು ನಮ್ಮಲ್ಲಿ ಮುನೀಶ್ವರ ಅಂತ ಮಾಡ್ತಾರೆ. ಮುನೀಶ್ವರನ ಮಾಡಿ ಎಲ್ಲ ಆದಮೇಲೆ ಬುಧವಾರ ನಾನಿಲ್ಲಿ ಊರಿಗೆ ಹೊರಟಿದ್ದೀನಿ. ಸೊ ಅಂದರೆ ಮತ್ತೆ ವಾಪಸ್ ನಮ್ಮ ಮನೆಗೆ ಬರ್ತಾಯಿದ್ದೀನಿ. ತಮ್ಮನ ಮದುವೆ ಸೀರೆಗಳಿರ್ಬೋದು, ನನ್ನ ಮದುವೆ ಸೀರೆಗಳಿರ್ಬೋದು, ಎಲ್ಲನೂ ಅಮ್ಮ ಮನೆಯಲ್ಲೇ ಇದ್ವು. ಹಾಗೆ ಒಂದಷ್ಟು ಬ್ಲೌಸ್ಗಳು, ತಮ್ಮನ ಮದುವೆಗೆ ಕಾರ್ಡ್ ಕೊಡೋಕ್ಕೆ ಓಡಾಡೋವಾಗ ಇಟ್ಟಿದ್ದಿದ್ದ ಬಟ್ಟೆಗಳು, ಸೀರೆಗಳು ಎಲ್ಲ ಇಲ್ಲೇ ಇದ್ವು. ಇವ್ರಿಗೂ ಪಾಪ ಕಬೋರ್ಡಲ್ಲಿ ಇಡೋಕ್ಕೆ ಜಾಗ ಆಗ್ತಾಯಿರಲಿಲ್ಲ ಅಮ್ಮಗೆ. ಹೀಗಿದ್ರೂ ನಮ್ಮ ಮನೇಲೆಲ್ಲ ಕಬೋರ್ಡ್ಸು ಜಾಗ ಖಾಲಿ ಇದೆ ಅಲ್ವಾ ಅಂದ್ಬಿಟ್ಟು ಹೆಂಗೋ ಬರ್ತಾಯಿದ್ದೀನಿ ಅಂದ್ಬಿಟ್ಟು ನನ್ನ ಸೀರೆಗಳನ್ನೆಲ್ಲ ನಾನು ತೆಗೆದಿಟ್ಕೊತಾ ಇದ್ದೀನಿ.
ನಾನು ಒಂದು ತುಂಬ ಸೀರೆಗಳನ್ನು ಅಲ್ಲೇ ಇಡ್ತೀನಿ, ಯಾಕೆಂದರೆ ನನಗೆ ರೇಷ್ಮೆ ಸೀರೆನ ಮೇಂಟೈನ್ ಮಾಡೋದು ಬರಲ್ಲ. ಅಮ್ಮ ಆದರೆ ಕ್ಲೀನಾಗಿ ಇಟ್ಟಿರ್ತಾರೆ ಅನ್ನೋ ಕಾರಣಕ್ಕೆ ಅಲ್ಲಿಟ್ಟಿದ್ದೆ. ಇನ್ನು ಇವಾಗ ಕಬೋರ್ಡ್ ಆಗಿದೆ ಅಲ್ಲ, ಅಮ್ಮನೇ ಬಂದು ಕ್ಲೀನಾಗಿ ಜೋಡಿಸ್ಕೊಡ್ತಾರೆ. ಸೊ ಹೇಗೋ ಮೇಂಟೈನ್ ಮಾಡ್ಬೋದು ಅಂತ ತಗೊಂಡೋಗ್ತಾ ಇದ್ದೀನಿ. ಬ್ಲೌಸ್ಗಳಂತೂ ತುಂಬಾ ಇದ್ವು ಅಲ್ಲಿ, ಎಲ್ಲ ಒಂದು 3 ಬ್ಯಾಗ್ ಆಗಿದ್ದಾವೆ ನನ್ನ ಸೀರೆಗಳು, ಬ್ಲೌಸ್ಗಳು ಎಲ್ಲ. ಇದರಲ್ಲಿ ಸಿಲ್ಕ್ ಸ್ಯಾರೀಸೇ ಒಂದು ದೊಡ್ಡ ಬ್ಯಾಗ್ ಆಯಿತು. ಇನ್ನು ಮಾಮೂಲಿ ಸೀರೆಗಳನ್ನು ಎಲ್ಲನೂ ತೊಗೊಂಡು ಬಂದೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ನನ್ನ ವ್ಲಾಗು. ಇವತ್ತಿನ ನನ್ನ ವ್ಲಾಗು ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮಗೆ ಇನ್ನೂ ಒಂದು ಗುಡ್ ನ್ಯೂಸ್ ಏನು ಅಂದರೆ, ನಮ್ಮ ಚಾನಲ್ಲು 1000 ಸಬ್ಸ್ಕ್ರೈಬರ್ಸನ್ನು ರೀಚ್ ಆಗಿದೆ, ಅಂದರೆ 1K ಆಗಿದೆ. ತುಂಬಾ ಖುಷಿಯಾಯಿತು. ಸುಮಾರು 1.5 ವರ್ಷದಿಂದ ಹತ್ತತ್ರ 2 ವರ್ಷದವರೆಗೂ ಟ್ರೈ ಮಾಡಿದೆ. ಒಂಥರ ಬೇಜಾರಾಗೋಗಿತ್ತು, ಇದೊಂದು 1000 ಸಬ್ಸ್ಕ್ರೈಬರ್ಸ್ನಾದರೂ ರೀಚ್ ಆಗುತ್ತೋ ಇಲ್ವೋ ಅಂತ. ತುಂಬ ಖುಷಿಯಾಯಿತು ನನಗೆ 1000 ಸಬ್ಸ್ಕ್ರೈಬರ್ಸ್ ರೀಚ್ ಆಗಿದ್ದು. ಬಟ್ ಏನಂದರೆ ತುಂಬ ಲೇಟಾಗಿ ಆಗಿದ್ದರಿಂದ ನನಗೆ ವೇಟ್ ಮಾಡಿ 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 ಒಂಥರ ಬೇಜಾರಾಗೋಗಿತ್ತು. ನಾನು 1000 ಸಬ್ಸ್ಕ್ರೈಬರ್ಸ್ ಆದಾಗ ಈ ರೀತಿ ಮಾಡಬೇಕು, ಅಷ್ಟೊಂದು ಸೆಲೆಬ್ರೇಟ್ ಮಾಡಬೇಕು ಅಂತೆಲ್ಲ ಅಂದ್ಕೊಂಡಿದ್ದೆ. ಬಟ್ ಅದನ್ನೆಲ್ಲ ಏನೂ ಮಾಡೋಕ್ಕಾಗಲಿಲ್ಲ. ಬಟ್ it's okay. But ತುಂಬಾ ಖುಷಿ ಇದೆ, ನಿಮ್ಮೆಲ್ಲರ ಸಪೋರ್ಟಿಂದ ನಾನು 1000 ಸಬ್ಸ್ಕ್ರೈಬರ್ಸ್ನ ರೀಚ್ ಆಗಿದ್ದೀನಿ. ಹೀಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಬೆಳೆಸಿ ಅಂತ ಕೇಳ್ಕೊತೀನಿ. ಈ ರೀತಿ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾಯಿದ್ರೆ ನನಗೂ ಕೂಡ ಇಂಟ್ರೆಸ್ಟ್ ಬರುತ್ತೆ ವ್ಲಾಗ್ಸ್ ಹಾಕೋಕ್ಕೆ. ಅದರಲ್ಲೇನೋ ನನಗೆ ದುಡ್ಡು ಬರುತ್ತೆ ಅದೆಲ್ಲ ಮುಖ್ಯ ಅಲ್ಲ, ಯಾರೋ ಒಬ್ಬರು ನೋಡ್ತಾ ಇದ್ದಾರಲ್ಲ ಅನ್ನೋ ಖುಷಿ. ದುಡ್ಡಂತೂ ಎಲ್ಲರಿಗೂ ಇಂಪಾರ್ಟೆಂಟು, ಇಲ್ಲ ಅಂತಲ್ಲ, ಬಟ್ ಅದಕ್ಕೂ ಮೇಲಾಗಿ ನನ್ನ ಚಾನಲ್ನ ಒಬ್ಬರು ನೋಡ್ತಾ ಇದ್ದಾರೆ ಅನ್ನೋದಿದೆಯಲ್ವ, ಅದು ತುಂಬ ಖುಷಿ ಆಗುತ್ತೆ. ದುಡ್ಡು ಬರುತ್ತೋ ಬಿಡುತ್ತೋ ಅದು ಸೆಕೆಂಡರಿ, ಬಟ್ ನೋಡೋದ್ರಿಂದ ನನಗೆ ತುಂಬಾ ಖುಷಿ ಆಗುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡೋದು, ನಿಮ್ಮ ಕಮೆಂಟ್ಗಳು ಅನ್ನೋದಂತೂ ಇನ್ನೂ ಸಿಕ್ಕಾಪಟ್ಟೆನೇ ಖುಷಿ ಆಗುತ್ತೆ ನನಗೆ. ಆ್ಯಂಡ್ ಸ್ವಲ್ಪ ಈ ಮಿಷಿನ್ದು ವರ್ಕ್ ಕಾರಣಕ್ಕಾಗಿ ಸ್ವಲ್ಪ ವ್ಲಾಗ್ಸನ್ನು ಹಾಕೋಕ್ಕಾಗ್ತಾಯಿಲ್ಲ. ಆ್ಯಂಡ್ ಅದು ಮಿಷಿನ್ ವರ್ಕ್ಗಳ ಎಷ್ಟು ಹಾಕಿದ್ದೆ ಏನು ಅನ್ನೋದನ್ನೆಲ್ಲ ಸಪ್ರೇಟ್ ವ್ಲಾಗ್ ಮಾಡಿದ್ದೀನಿ. ನೆಕ್ಸ್ಟ್ ವ್ಲಾಗ್ ಅದೇ ಬರುತ್ತೆ ಅಂದ್ಕೊಂಡಿದ್ದೀನಿ. ಅದು ಕೂಡ ಚೆನ್ನಾಗಿ ನಡೀತಾ ಇದೆ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅದನ್ನು ಶೇರ್ ಮಾಡ್ಕೊತೀನಿ. Okay friends, thank you for watching. See in next vlog. Until then, take care.